ಕೊಟ್ಟಾರ ಚೌಕಿಯ ಜೆಬಿ ಲೋಬೋ ರಸ್ತೆಯಲ್ಲಿನ ನಿವಾಸಿಗಳಿಗೆ ಇದೀಗ ಡೆಂಗ್ಯೂ ಮಲೇರಿಯಾದ ಭೀತಿ ಎದುರಾಗಿದೆ. ಮಳೆಗಾಲ ಆರಂಭವಾಗಿದ್ದು ಮಳೆ ನೀರು ಹೋಗಲು ಜಾಗ ಇಲ್ಲದೆ ಖಾಸಗಿ ಜಮೀನಿನಲ್ಲಿ ಶೇಖರಣೆಗೊಂಡಿರುವುದು ಈ ಆತಂಕಕ್ಕೆ ಕಾರಣ ಆಗಿದೆ. ಕೊಟ್ಟಾರ ಚೌಕಿಯ ಸೂರ್ಯ ಅಪಾರ್ಟ್ಮೆಂಟ್ ಸಮೀಪ ಖಾಸಗಿ ನಿವೇಶನದಲ್ಲಿ ಸುಮಾರು ನಾಲ್ಕರಿಂದ ಐದು ಅಡಿ ಮಳೆ ನೀರು ಶೇಖರಣೆಯಾಗಿದೆ. ಅಪಾರ್ಟ್ಮೆಂಟ್ ಕಟ್ಟುವ ನಿಟ್ಟಿನಲ್ಲಿ ಇಲ್ಲಿ ಕಾಮಗಾರಿ ನಡೆಸಲಾಗಿದ್ದು, ಮಳೆ ನೀರು ಹರಿದು ಹೋಗಲು ಜಾಗ ಬಿಡದ ಕಾರಣ ಈ ಅವಾಂತರ ಸೃಷ್ಟಿ ಮಾಡಿದೆ. ಅಕ್ಕಪಕ್ಕದಲ್ಲಿ ಇರುವ ಖಾಸಗಿ ಜಮೀನುಗಳ ನೀರು ಈ ಖಾಲಿ ನಿವೇಶನದಲ್ಲಿ ಶೇಖರಣೆಯಾಗ್ತಾ ಇದ್ದು ಸೊಳ್ಳೆ ಉತ್ಪಾದನೆಯ ಕೇಂದ್ರ ಆಗಿದೆ. ನೀರು ಹರಿದು ಹೋಗಲು ಸರಿಯಾದ ವ್ಯವಸ್ಥೆ ಮಾಡದೇ ಇದ್ರೆ ಇಲ್ಲಿನ ನಿವಾಸಿಗಳಿಗೆ ಡೆಂಗ್ಯೂ ಮಲೇರಿಯಾ ಕಾಡೋದು ಗ್ಯಾರಂಟಿ ಅಂತ ಸ್ಥಳೀಯರು ನಗರ ಪಾಲಿಕೆಗೆ ದೂರು ನೀಡಿದ್ದಾರೆ. ಆದರೆ ಸ್ಥಳಕ್ಕೆ ಆಗಮಿಸಿದ ಸ್ಥಳೀಯ ಕಾರ್ಪೊರೇಟರ್ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.